ನಾವು ಕನಿಷ್ಠ ಹನ್ನೆರಡರಿಂದ ಹದಿನಾಲ್ಕು ಸ್ಥಾನ, ಗರಿಷ್ಠ ಹದಿನೇಳರಿಂದ ಹದಿನೆಂಟು ಸ್ಥಾನ ಗೆಲ್ತೀವಿ ಅಂತಕ್ಕಂಥ ಸಂಪೂರ್ಣ ನಂಬಿಕೆ, ಭರವಸೆ ಇತ್ತು. ನಾವು ಗೆಲ್ಲಲೇಬೇಕಾಗಿದೆ ಅಂತ ಇನ್ನೂ ಆರೇಳು ಕ್ಷೇತ್ರಗಳಲ್ಲಿ J D S B J ಪಿಯ ಹೊಂದಾಣಿಕೆ ಮತ್ತು ಮತಗಳ ಧ್ರುವೀಕರಣದಿಂದ ನಮಗೆ ಗೆಲ್ಲಬೇಕಾದಂಥ ಕನಿಷ್ಠ ಆರೇಳು ಕ್ಷೇತ್ರಗಳಲ್ಲಿ ಸೋಲು ಉಂಟಾಯಿತು. ಇದರಿಂದ ನಮ್ಮ ನಿರೀಕ್ಷೆ ಏನಿತ್ತು ಅದು ಸಫಲ ಆಗಬೇಕಾಗಿತ್ತು. ಈ ಒಂದು ಧ್ರುವೀಕರಣ, ಮತದಾನದ ಧ್ರುವೀಕರಣ ನಮಗೆ ಒಂಬತ್ತಕ್ಕೆ ನಮ್ಮ ಗೆಲುವು ಅಲ್ಲಿಗೇ ಸ್ಥಗಿತ ಆಯಿತು. ಆದರೂ ನಮಗೂ ಕೂಡ ಮತದಾನದ ಪ್ರಮಾಣ ಹೆಚ್ಚಿನ ರೀತಿಯಲ್ಲಿ ನಮ್ಮ ಪಕ್ಷಕ್ಕೆ ಬಂದಿದೆ. ರಾಹುಲ್ ಗಾಂಧಿಯವರು ಅವರು ಭಾರತ್ ಜೋಡೋ ನ್ಯಾಯಯಾತ್ರೆ ಈ ಮಾಡೋದ್ರ ಮುಖಾಂತರ ದೇಶದ ಉದ್ದಗಲಕ್ಕೂ ಸಂಚಾರ ಮಾಡಿ ಬಹುತೇಕ ಭಾರತ ದೇಶದ ಇತಿಹಾಸದಲ್ಲಿ ಸ್ವತಂತ್ರ ಸಂಗ್ರಾಮದಲ್ಲಿ ಸಂಗ್ರಾಮದಲ್ಲಿ ಭಾಗವಹಿಸುವಂತೆ ಗಾಂಧೀಜಿಯವರು ಭಾರತದ ಉದ್ದಗಲಕ್ಕೂ ಪ್ರವಾಸ ಮಾಡ್ತಾಯಿದ್ರು, ಜನರನ್ನು ಪ್ರೇರೇಪಣೆ ಮಾಡ್ತಾಯಿದ್ರು. ರಾಷ್ಟ್ರೀಯತೆ ಬಗ್ಗೆ, ರಾಷ್ಟ್ರ ಐಕ್ಯತೆ ಬಗ್ಗೆ, ಸ್ವತಂತ್ರ ಆಡಳಿತದ ಬಗ್ಗೆ, ಸ್ವದೇಶಿಯ ಆಡಳಿತ ವಿರುದ್ಧವಾಗಿ ಜಾಗೃತಿ ಮೂಡಿಸಿ ಸ್ವತಂತ್ರ ಗಳಿಸ್ಕೊಟ್ರು. ಆ ನಂತರ ಚಂದ್ರಶೇಖರ್ ಅವರು ಪಾದಯಾತ್ರೆ ಮಾಡಿದರು. ಸೊ ಅದಕ್ಕೆಲ್ಲವನ್ನ ಮೀರಿಸಿದ್ದು ರಾಹುಲ್ ಗಾಂಧಿಯವರು ದೇಶದ ಉದ್ದಗಲಕ್ಕೂ ನಾಲ್ಕೈದು ಸಾವಿರ ಕಿಲೋಮೀಟರ್ಗಿಂತ ಹೆಚ್ಚು ಭಾರತ್ ಜೋಡೋ ನ್ಯಾಯಯಾತ್ರೆಯನ್ನು ಮಾಡೋದ್ರ ಮುಖಾಂತರ ಜನರ ಬದುಕು, ಕಷ್ಟ, ಕಾರ್ಪಣ್ಯ, ಆಡಳಿತದ ವೈಫಲ್ಯ, ಪ್ರಜಾಪ್ರಭುತ್ವದ ನಡವಳಿಕೆಗಳು, ಸಂವಿಧಾನದ ನಿರ್ದೇಶನ ತತ್ವಗಳ ಮೂಲ ಸಾರಾಂಶಗಳನ್ನು ಜನರಿಗೆ ತಿಳಿಸೋದ್ರ ಮುಖಾಂತರ ಜಾಗೃತಿ ಮಾಡಿ ಒಂದು ಆಡಳಿತದ ವಿರೋಧಿ ಅಲೆಯನ್ನು ಸೃಷ್ಟಿ ಮಾಡಿ ಗೆಲುವಿನ ಹೊಸ್ತಲಿಗೆ ತಂದು ನಿಲ್ಲಿಸುವಂಥ ಒಂದು ಮಹಾನ್ ಕೆಲಸವನ್ನು ರಾಹುಲ್ ಗಾಂಧಿಯವರು ಮಾಡಿದ್ರು. ಅದಕ್ಕೆ ಪ್ರೇರಣಾ ಶಕ್ತಿಯಾಗಿ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆಯವರು ತನ್ನ ಸುದೀರ್ಘವಾದಂಥ ರಾಜಕೀಯ ಅನುಭವ ಮತ್ತು ಅವರ ಒಂದು ಸ್ಟೇಟ್ಸ್ಮನ್ಶಿಪ್, ಮುತ್ಸದ್ದಿತನ ಇವೆಲ್ಲವನ್ನು ಬಳಸಿ I N D A ಪಕ್ಷಗಳನ್ನು ಒಟ್ಟಿಗೆ ಸೇರಿಸಿ ಗೆಲುವಿನ ಹೊಸ್ತಲಲ್ಲಿ ತಂದು ನಿಲ್ಲಿಸಿ ಅಪಾಯದಲ್ಲಿದ್ದಂಥ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ದುರ್ಬಳಕೆಗೆ ತಡೆಗೋಡೆಯಾಗಿ ನಿಲ್ಲಿಸುವುದಕ್ಕೆ ಮತ್ತು ಪ್ರಜಾಪ್ರಭುತ್ವವನ್ನು ಯಶಸ್ವಿಗೊಳಿಸಲಿಕ್ಕೆ ಒಗ್ಗಟ್ಟಾಗಿ ಪ್ರಯತ್ನ ಮಾಡಿರ್ತಕ್ಕಂಥದ್ದು ದೇಶದ ಹಿತದೃಷ್ಟಿಯಿಂದ ಉತ್ತಮವಾದಂಥ ಬೆಳವಣಿಗೆ. ಮತ್ತು ಅಷ್ಟೇ ಪ್ರಮಾಣದಲ್ಲಿ ಭಾರತದ ಮತದಾರರು ಆಡಳಿತಾರೂಢ ಬಿ ಜೆ ಪಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಸರ್ವಾಧಿಕಾರ ಧೋರಣೆ ನಿಲುವುಗಳು, ಏಕಮುಖವಾದಂಥ ತೀರ್ಮಾನಗಳು, ಸಂವಿಧಾನದಕ್ಕೆ ಆಶಯಕ್ಕೆ ವಿರುದ್ಧವಾದಂಥ ನಡವಳಿಕೆಗಳ ಬಗ್ಗೆ ಎಚ್ಚರಿಕೆ ಗಂಟೆಯನ್ನು ನೀಡಿದ್ದಾರೆ.